ಹಲೋ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ರಜತ್ ಪ್ರಬಲ ಸ್ಪರ್ಧಿ ಅಂತ ಮಂಜುಗೆ ಭಯ ಇದೆಯಾ? ಟಾರ್ಗೆಟ್ ಮಾಡಿದ್ದೇಕೆ? ಉಗ್ರ ಮಂಜು ವಿರುದ್ಧ ರಜತ್ ಸಿಡಿದೆದ್ದಿದ್ದಾರೆ. ಕ್ಯಾಪ್ಟನ್ಸಿ ರೇಸ್ನಿಂದ ರಜತ್ ಅವರನ್ನು ಮಂಜು ಹೊರಗಿಟ್ಟಿದ್ದಾರೆ. ಹಾಗಾದರೆ ಮಂಜುಗೆ ರಜತ್ ಬಗ್ಗೆ ಭಯ ಕಾಡ್ತಿದೆಯಾ? ಬಿಗ್ ಬಾಸ್ ಕನ್ನಡ 11 ಕಾರ್ಯಕ್ರಮದಲ್ಲಿ Rajat Kishan wild card entry ಕೊಟ್ಟಿದ್ದಾರೆ. ಬರಬರುತ್ತಿದ್ದಂತೆ ರಜತ್ ಕಿಶನ್ ಪ್ರಬಲ ಸ್ಪರ್ಧಿಯೊಡ್ಡುತ್ತಿದ್ದಾರೆ ಮತ್ತು ಪಕ್ಕಾ ಬಿಗ್ ಬಾಸ್ ಮೆಟೀರಿಯಲ್ ಆಗಿರುವ ರಜತ್ ಕಿಶನ್ ಮಾತಿನಲ್ಲಾಗಲಿ, ಟಾಸ್ಕ್ಗಳಲ್ಲಾಗಲಿ, ಎಂಟರ್ಟೈನ್ಮೆಂಟ್ಗಳಲ್ಲಾಗಲಿ ಹಿಂದೆ ಬಿದ್ದಿಲ್ಲ. ಯಾರಿಗೂ ಕಮ್ಮಿ ಇಲ್ಲ ಎಂಬಂತೆ ರಜತ್ ಆಟವಾಡುತ್ತಿದ್ದಾರೆ. ರಜತ್ ಕಂಡ್ರೆ ಮಂಜುಗೆ ಭಯ ಶುರುವಾಗಿದೆ. ಭಯ ಇರುವ ಕಾರಣಕ್ಕೆ ಕ್ಯಾಪ್ಟನ್ಸಿ ರೇಸ್ನಿಂದ ರಜತ್ ಮಂಜು ಹೊರಗಿಟ್ರಾ? ಸ್ವತಃ ಪ್ರಶ್ನೆ ರಜತ್ಗೆ ಕಾಡುತ್ತಿದೆ. ರಜತ್ ಮತ್ತು ಮಂಜು ಮಧ್ಯೆ ವಾಕ್ಸಮರ. ಜೇಡಿಮಣ್ಣಿನಿಂದ ಅಸ್ತ್ರ ತಯಾರಿಸುವ ಟಾಸ್ಕ್ ಅನ್ನು ಬಿಗ್ ಬಾಸ್ ನೀಡಿದ್ದರು. ಅಸ್ತ್ರಗಳ ಗುಣಮಟ್ಟ ಪರಿಶೀಲಿಸಿ ಉಸ್ತುವಾರಿ ಅಂಕ ನೀಡಬೇಕಿತ್ತು. ಆಟ ಶುರುವಾದಾಗಲೇ ಮೇಜಿನ ಕೆಳಗೆ ಅಸ್ತ್ರಗಳನ್ನು ತಯಾರಿಸುತ್ತಿದ್ದರು ಗೌತಮಿ ಮತ್ತು ಐಶ್ವರ್ಯ. ಧನ್ರಾಜ್ ಎಳೆದು ಬಿಸಾಕು ಅಂತೆಲ್ಲ ಮಂಜು ಸೂಚಿಸಿದ್ದರು. ಪರಿಣಾಮ ಚೈತ್ರಾನ ಎಳೆದರು ಧನ್ರಾಜ್. ಈ ವೇಳೆ ಎರಡು ತಂಡಗಳ ಮಧ್ಯೆ ತಳ್ಳಾಟ, ನೂಕಾಟ, ಎಳೆದಾಟ ನಡೆಯಿತು. ಇದರಿಂದ ಮಂಜು ಮೋಕ್ಷಿತಾ ಮಧ್ಯೆ ವಾಗ್ವಾದ ಶುರುವಾಯಿತು. ಮತ್ತು ಸಮಯಾವಕಾಶ ಮುಗಿದ ಮೇಲೆ ಒಂದು ಅಸ್ತ್ರವನ್ನು ಗೌತಮಿ ಕಂಪ್ಲೀಟ್ ಮಾಡಿದರು. ಇತ್ತ ಪಕ್ಕದ ಮೇಜಿನ ಕೆಳಗೆ ಹನುಮಂತ ಒಂದು ಅಸ್ತ್ರದ ವಿನ್ಯಾಸವನ್ನು ಬಚ್ಚಿಟ್ಟಿದ್ದರು. ಅದನ್ನು ಹೊರತೆಗೆದಾಗ ಅದು ಕೌಂಟ್ ಇಲ್ಲ ಎಂದು ಬಿಟ್ಟರು ಮಂಜು. ಕೊನೆಗೂ ಅದನ್ನು ಮಂಜು ಬಿಸಾಕಿ ಹಾಳು ಮಾಡಿದರು. ಇದನ್ನ ಗಮನಿಸಿದ ರಜತ್ ಕೆರಳಿದರು. ಬಚ್ಚಿಡಬಾರದು ಅಂತ ಬರೆದಿದ್ದೀರಾ, ನೀವು ಬಚ್ಚಿಡಬಹುದಿತ್ತು ಎಂದು ರಜತ್ ಪ್ರಶ್ನೆ ಮಾಡಿದರು. ಹನುಮಂತಗೆ ಮೆಟ್ಟಲ್ಲಿ ಹೊಡಿತೀನಿ ಅಂದೆ. ಅದನ್ನ ಹೈಲೈಟ್ ಮಾಡುವ ಹಾಗಿದ್ದರೆ ನಾವು ಎಷ್ಟು ಮಾಡಬಹುದಿತ್ತು. ಬುರುಡೆ ಒಡೆದು ಹಾಕ್ತೀನಿ ಅಂದಿದ್ದು ದೊಡ್ಡ ವಿಷಯ ಆಗೋಯ್ತು ಎಂದು ಮಂಜುಗೆ ರಜತ್ ಪ್ರಶ್ನಿಸಿದರು. ನಾನು ಹೇಳಿದ್ದು ಆಡುಭಾಷೆಯಲ್ಲಿ ಎಂದು ಮಂಜು ಸಮಜಾಯಿಷಿ ಕೊಟ್ಟರು. ಆಗ ನಾನು ಹೇಳಿದ್ದು ಆಡುಭಾಷೆಯಲ್ಲಿ ಅಂತ ತಿರುಗುಬಾಣ ಬಿಟ್ಟರು ರಜತ್. ಮಂಜು ಹಾಗೂ ಮೋಕ್ಷಿತಾ ಮಧ್ಯೆ ಟಾಸ್ಕ್ ಅಲ್ಲಿ ಫಲಿತಾಂಶದಲ್ಲಿ ಒಮ್ಮತ ಮೂಡಲಿಲ್ಲ. ಹೀಗಾಗಿ ಟಾಸ್ಕ್ ಅನ್ನು ಬಿಗ್ ಬಾಸ್ ರದ್ದು ಮಾಡಿದರು. ಟಾಸ್ಕ್ ಅನ್ನು ರದ್ದು ಮಾಡಲು ಬಿಗ್ ಬಾಸ್ ರದ್ದಾದ್ಮೇಲೆ ಇಬ್ಬರನ್ನು ಕ್ಯಾಪ್ಟನ್ಸಿ ರೇಸ್ನಿಂದ ಹೊರಗಿಡಬೇಕಿತ್ತು. ಎದುರಾಳಿ ಬಣದಿಂದ ಒಬ್ಬರನ್ನು ಕ್ಯಾಪ್ಟನ್ಸಿ ರೇಸ್ನಿಂದ ಮಂಜು ಮೋಕ್ಷಿತಾ ಔಟ್ ಮಾಡಬೇಕಿತ್ತು. ಆಗ ತ್ರಿವಿಕ್ರಮ್ ಅವರನ್ನು ಮೋಕ್ಷಿತಾ ಔಟ್ ಮಾಡಿದರು. ಯುವರಾಣಿ ಬಣದಿಂದ ರಜತ್ ಅವರನ್ನು ಮಂಜು ಹೊರಗಿಟ್ಟರು. ಈ ವೇಳೆ ರದ್ದಾಗಲು ರಜತ್ ಪಾತ್ರ ಬಹುಮುಖ್ಯವಾದದ್ದು. ಬುರುಡೆ ಹೊಡೆಯುತ್ತೇನೆ ಅಂತಾರೆ, ಹೀಗಾಗಿ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಅವರನ್ನು ಹೊರಗಿಡುತ್ತೇನೆ ಎಂದರು ಮಂಜು. ಇನ್ನು ಪ್ರಶ್ನೆ ಮಾಡಿದರು. ಜೈಕಾರ ಹಾಕೊಂಡು ಇರಬೇಕು. ಕರೆಕ್ಟ್ ಆಗಿ ಮಾಡಿಲ್ಲ ಅಂದರೂ ನೀನೇ ಇಂದ್ರ ಚಂದ್ರ ಅಂತ ಇರಬೇಕು. ಆಗ ನಾವು ಸೂಪರ್. ಇಲ್ಲಾಂದ್ರೆ ಈ ಥರ ಕೆಲಸಗಳು ಮಾಡೋದು ಎಂದು ಮಂಜು ವಿರುದ್ಧ ರಜತ್ ಕಿಡಿಕಾರಿದ್ದಾರೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.